ನಮ್ಮ ಆನಿವರ್ಸರಿದು ಒಂದು ಸಣ್ಣದಾಗಿ ಒಂದು ಕೇಕ್ನ ಕಟ್ ಮಾಡ್ತಾ ಇದ್ದೀವಿ.
ಎಲ್ಲ
Thank you so much ಬಂಗಾರ.
ಮಮ್ಮಿ.
ಖುಷಿಗ ಬೇಜಾರ? ಖುಷಿಗ ಏನಕ್ಕತ್ತೆ ಹೇಳು, ಹೇಳು ಏನಕ್ಕತ್ತೆ? ಹಾಂ, ಆ ಹಾಡು ಕೇಳಿನ, ಆ ಫೋಟೋಸ್ ನೋಡಿನ?
ಇವಾಗ ನಗತ್ತೀರ.
ಹಾಂ, ಯಾಕೆ ಏನು ಹೇಳ್ಬೇಕು ನೀನು? ಅಲ್ಲಿ ನೋಡ್ತೀಯ ತಾನೆ. ಏನಕ್ಕೆ ಹೇಳು, ಏನಕ್ಕೆ ಹೇಳು, ಏನು ವಿಷಯ, ಏನು ವಿಷಯ, ಏನು ವಿಷಯ ಹೇಳು. ಹಾಂ, ಏನು ವಿಷಯ ಹೇಳಿದ್ರೆ ತಾನೇ ಅರ್ಥ ಆಗೋದು. ಕೇಳು ಶ್ರೇಯ ಮಮ್ಮಿ ಹತ್ರ,
ಮಮ್ಮಿ ಏನಾಯ್ತು?
ಯಾಕೆ ಅಳ್ತಿದ್ದೀರಾ ಕೇಳು,
ಯಾಕೆ ಅಳ್ತಿದ್ದೀರ?
ಎಕ್ಸ್ಪ್ಲೈನ್ ಮಾಡು.
ಈ ಎಲ್ಲ ಸ್ಟೋರಿಲೇ ಹಾಕಿದ್ದೀನಿ.
ಸ್ಟೋರಿಲಿ ಹಾಕಿದ್ಯಾ ಏನಂತ? ಫೋಟೋಸ್ ಹಾಕಿದ್ಯಾ, ವೀಡಿಯೋಸ್ ಹಾಕಿದ್ಯಾ, ಆ ಸಾಂಗ್ ಹಾಕಿದ್ಯಾ, ಆ ಸಾಂಗಲ್ಲಿದೆಯಾ ಅಂದರೆ ಬಿಡು, ಹೇಳು ಫಸ್ಟ್ ನೀನು. ಯಾಕೆ ಅಳ್ತಿದ್ಯಾ ಮಾರಾಯ್ತಿ? ಕೇಳು ಶ್ರೇಯ ಮಮ್ಮಿ ಹತ್ರ ಯಾಕೆ ಅಳ್ತಿದ್ಯಾ?
ಏನಾಯ್ತು ಮಮ್ಮಿ?
ಖುಷಿಗ ಬೇಜಾರ್ಗ? ಖುಷಿಗ? ಖುಷಿಯಾಗಿದೆಯಾ? ಹ್ಞೂ, ಖುಷಿಯಾಗಿದ್ರೆ ಅಳ್ಬಾರ್ದು, ಸ್ಮೈಲ್ ಮಾಡಬೇಕು. ಕೈ ತೆಗಿ, ಸ್ಮೈಲ್ ಮಾಡಲ್ಲ. ಅಲ್ಲಿ ನೋಡ್ತೀಯಾರ, ಸ್ಮೈಲ್ ಮಾಡು.
ಅಪ್ಪ ಅಪ್ಪ ಅವಳಿಗೆ ನಿಮ್ಮನ್ನ ನೋಡಿ ಹಿಂಗೆ ನಗದ್ರು ಗೊತ್ತಾ ಮಮ್ಮಿ?
ಹಾಂ, ಯಾರು?
ಇವಾಗ ನಗತ್ತಿರೋದು ನೋಡಿ ಇವಾಗ ಇವಾಗೆಲ್ಲ ಇಲ್ಲ.
Happy anniversary. ಯಾವಾಗಲೂ ಖುಷಿಯಾಗಿರ್ಬೇಕಾಯ್ತಾ, ಅಳ್ಬಾರ್ದು ಆಯಿತಾ? ನಿಂಗೆ ಏನು ಬೇಕೆಲ್ಲ ಕೊಡಿಸ್ತೀನಿ, ಅಳ್ಬಾರ್ದು ಹಾಂ ಆಯಿತಾ? ಸರಿ, ಬಾಯ್.
ಮಮ್ಮಿ ಬೈಲು ಬೈಲು ಬೈಲು.
ಏನಿಲ್ಲ,
ಹ್ಞೂ, ಯಾಕೆ ಹತ್ತಿದ್ದು ಹೇಳು.
ಯಾಕಂದ್ರೆ
ಮದುವೆ ಆಗಿದ್ದರಿಂದ ಈಗಿನ ದಿನದವರೆಗೆ ಏನೇನಾಯ್ತು ಎಲ್ಲ ನೆನೆಸ್ಕೊಂಡೆ ಖುಷಿ ಆಯಿತು, ಅಳು ಬಂತು.
ಏನೇನು ಅಂದರೆ ಒಳ್ಳೇದು ನೆನೆಸ್ಕೊಂಡೆ ತಾನೆ?
ಒಳ್ಳೆ
ಯಾರಿಗೆ ಗೊತ್ತು, ನೀನು ಹೋದ ವರ್ಷದ ಇಟ್ಕೊಂಡು ಈ ವರ್ಷ ಜಗಳ ಮಾಡ್ತೀಯ, ಅದಕ್ಕೆ ಭಯ ಆಯಿತು.
ಇಲ್ಲ, ಒಳ್ಳೇದು ನೆನೆಸ್ಕೊಂಡೆ ಅಳು ಬಂತಷ್ಟೆ.
ಕರೆಯಿಂದ ಪೋತೆ ಬಾಬಿ.
ಸರಿನಾ? ಯಾವಾಗಲೂ ಖುಷಿಯಾಗಿರು ಆಯಿತಾ? ಹ್ಞೂ, Happy anniversary.
Happy Wednesday.
ಏನ ಏನೇನು ಜೋರಾಗಿ ಹೇಳು, ಅವ್ರಿಗೆ ಹೇಳು.
Happy Wednesday mummy.
Wednesday, happy Wednesday, Wednesday ಎಲ್ಲ anniversary.
Anniversary mummy.
ಹ್ಞೂ ಅಷ್ಟೇ.
Thank you so much.
Hi, good evening friends, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ? ಇವತ್ತೇನು ನಡೀತಾ ಇದೆ ಅಂತ ಹೇಳಿದ್ರೆ, ನಮ್ಮ ಆನಿವರ್ಸರಿದು ಒಂದು ಸಣ್ಣದಾಗಿ ಒಂದು ಕೇಕ್ನ ಕಟ್ ಮಾಡ್ತಾ ಇದ್ದೀವಿ.
ನಮ್ಮ ಡ್ಯಾಡಿ ನಮ್ಮ ಡ್ಯಾಡಿ ಆನಿವರ್ಸರಿ ಆದ ಕೇಕ್ ಕಟ್ ಮಾಡ್ತಿದ್ದೀವಿ. Happy anniversary Appu, anniversary Ammu ಹಂಗೆ.
ತುಂಬ ಚೆನ್ನಾಗಿದೆ ಅಲ್ಲ?
ಅವಳು ಕೇಕ್ ಅರ್ಧ ತಿನ್ಕೊಂಡ ಆಯ್ತಾ?
ಓಕೆ, ಎಲ್ಲರೂ ಬನ್ನಿ, ಎಲ್ಲರೂ ಬನ್ನಿ,
ನಮ್ಮ ಆನಿವರ್ಸರಿ ಸೆಲೆಬ್ರೇಷನ್ ಜಾಯಿನ್ ಆಗಿ ಎಲ್ರು ಬೇಗ ಬೇಗ ಬಂದು.
ನೀವು ನೀವೇ ಬರ್ಬೇಕು, ನೀವೇ ಬರ್ಬೇಕು.
ಬನ್ನಿ ಬನ್ನಿ.
ಬನ್ನಿ. Anniversary daddy mummy.
Thank you so much ಬಂಗಾರ.
Thank you so much.
ಕೈ
ಪಾಪ ಪಾಪ ದೂರ ಪಡ.
ಹ್ಯಾಪಿ. ಓಕೆ ಶ್ರೀಯಾ, ಕಟ್ಟು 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 ಕಟ್ಟು. ಎಲ್ಲ ಕ್ಲಾಪ್ಸ್ ಮಾಡಿ.
ಶಿನಕ್ಕೆ ಶೇಡ್ಕ ನಿಕ್ಮ.
ಹೇಳ್ಬೇಕು ತಾನೇ, ಹೇಳ್ಬಿಟ್ಟು ತಿನ್ನಿಸ್ಬೇಕು.
ಹೇಳ್ಬೇಕು, ಹೇಳು. ಏನಕ್ಕೆ?
ಮರ್ತೋಯ್ತು ಅವಳಿಗೆ ಅದು ಏನು ಅಂತಾನೆ.
ಏನು ಹೇಳಿ ಇವತ್ತು?
Happy anniversary.
ನಂಗೆ ಬಾಯಿಗೆ ಸ್ವಲ್ಪ ಇಡು. ಐದು ವರ್ಷ ತುಂಬಿ ಆರನೇ ವರ್ಷ ಆಯ್ತು.
ಹ್ಮ್ ಹ್ಯಾಪಿ ಆನಿವರ್ಸರಿ. ಹ್ಮ್
ಅಪ್ಪ ನಂಗೆ ಗೊತ್ತಿಲ್ಲ.
<laughs> ನಿಂಗೆ ಕೊಟ್ಟಿಲ್ವಾ?
ಇಲ್ಲ,
ಮರ್ತೇ ಬಿಟ್ಟೆ ಬಂಗಾರ ನಿನ್ನ.
ನನ್ನ ಹೆಸರು ಗೊತ್ತಿಲ್ವಾ ನಿಂಗೆ?
ಗೊತ್ತಪ್ಪ.
ಕೇಕ್ ಚೆನ್ನಾಗಿದೆ. Credit goes to
ಎಲ್ಲರೂ ಬನ್ನಿ.
ಹಾ.
ಹ್ಮ್
ಆಯ್ತು, ನನ್ನ ಮಗ ಮಗರಿ. ಹ್ಮ್.
ಅದು ತುರುಕ್ತಿದ್ದೀರಲ್ಲ ಅಪ್ಪು.
ಬನ್ನಿ. ಹ್ಮ್
Thank you so much.
ಆಯ್ತಾ?
ಆರನೇ ವರ್ಷ.
Successful five years completed.
Happy anniversary ಮಕ್ಕಳೇ.
Thank you so much.
Skin ಎಲ್ಲ ಇದೆ.
ಬೇಡಮ್ಮ, ಏನು ಹಚ್ಚೋದು ಬೇಡಪ್ಪ, ಬೇಡಮ್ಮ,
Thank you Papu.
ನಾನು ನಾನು ಲೆಕ್ಕಕ್ಕೆ ಇಲ್ಲ ಅಂತ ನಾನು ಹೇಳಿಲ್ವಾ?
ಸಾಕಮ್ಮ.
ಶ್ರೇಯಾ.
ನಾನು ಬೇಕು.
ಅವಳ cake.
Done. Thank you so much. So five years completed.
ಹ್ಮ್
ಕೊಟ್ಟೆ.
Next ಅಲ್ಲ.
ಮುಗೀತಾ?
ಮೇ
ಏನ್ ಮಾಡ್ತಿದ್ಯಾ ಶ್ರೇಯಾ? What is this? ಅಷ್ಟೊಂದು ಕ್ರೀಮ್ ಹಾಕೊಂಡ್ರೆ ಏನಾಗಲ್ಲ?
ತಿನ್ಬಾರ್ದು ಮನೆ,
ಹ್ಮ್
ಹೌದು ಬಂಗಾರಿ.
ಹೊಟ್ಟೆ ಹೂವಾಗೋದ್ ಪುಟ.
ಬಿಡು, ಮಮ್ಮ ಮಾಡೋದೇ ಬೇಡ ಆ ಕಡೆ.
ತುಂಬಾ ಚೆನ್ನಾಗಿದೆ ನಿಜವಾಗ್ಲೂ ಕೇಕ್ ತುಂಬಾ ಚೆನ್ನಾಗಿದೆ.
ಚಾಕೋ ಚಿಪ್ಸ್ ಇದೆ.
Thank you so much. ಇವ್ರು ನೋಡ್ರಿ, ಫೋಟೋಗ್ರಾಫರ್ ನೋಡ್ರಿ ಇಲ್ಲಿ ಹೇಗಿದೆ, ಫೋಟೋಸ್ ತೆಗಿತಾ ಇದ್ದಾರೆ. ಸಾಕು ಆಯ್ತಾ?
ತಗೊಳ್ಳಿ, ನಿಮಗೇನೆ ಕೊಟ್ಟಿಲ್ಲ ನಾನು, ತಗೊಳ್ಳಿ.
ಹಾಗೆ ವಿಶ್ ಮಾಡಿದ್ರಲ್ಲ ಎಲ್ರಿಗೂ, ಅವ್ರಿಗೊಂದು ಲೈನ್ಸ್ ಹೇಳ್ಬಿಡು. ಎಷ್ಟು ಜನ ಮೆನ್ಷನ್ ಮಾಡಿದ್ದೀರಾ ಇನ್ಸ್ಟಾಗ್ರಾಮ್ನಲ್ಲಿ, ಹಾಗೆ ಎಷ್ಟು ಜನ ಕಮೆಂಟ್ಸ್ ಹಾಕಿದ್ದೀರಾ, ಹಾಗೆ ಎಷ್ಟೊಂದು ಜನ ಮೆಸೇಜ್ ಹಾಕಿದ್ದೀರಾ. ಒಂದು ಸಾವಿರ ಮೇಲೆ ಮೆಸೇಜ್ ಬಂದಿದೆ. ನನ್ನ ಕೈನಲ್ಲಿ ಆದಷ್ಟು ರಿಪ್ಲೈ ಮಾಡಿದ್ದೀನಿ. ಯಾರ್ಯಾರಿಗೆ ರಿಪ್ಲೈ ಮಾಡೋಕ್ಕಾಗಿಲ್ಲ ದಯವಿಟ್ಟು ಸಾರಿ ಆಯಿತಾ, ಯಾರೂ ಬೇಜಾರು ಮಾಡ್ಕೋಬೇಡಿ. ಹಾಂ, ಪ್ರತಿಯೊಬ್ಬರಿಗೂ ನಾನು ರಿಪ್ಲೈ ಮಾಡ್ತೀನಿ. ಟೈಮ್ ಇದ್ದಾಗ ಟೈಮ್ ಇದ್ದಾಗ ಟೈಮ್ ಇದ್ದಾಗ ಸ್ವಲ್ಪ ಸ್ವಲ್ಪನೇ ರಿಪ್ಲೈ ಮಾಡ್ತೀನಿ. ಹ್ಞೂ ನನ್ನ ಅಕೌಂಟ್ನಲ್ಲಿ ಸುಮಾರು ಸಾವಿರ ಮೆಸೇಜ್ ಮೇಲೆ ಬಂದಿದೆ.
Thank you so much for everyone.
ಆದಷ್ಟು ನಾನು ರಿಪ್ಲೈ ಮಾಡಿದ್ದೀನಿ. ಯಾರ್ಯಾರಿಗೆ ಬಂದಿಲ್ಲ ದಯವಿಟ್ಟು ಬೇಜಾರಾಗಬೇಡಿ, ಎಲ್ರಿಗೂ ಮೆಸೇಜ್ ರಿಪ್ಲೈ ಮಾಡೇ ಮಾಡ್ತೀನಿ, ಓಕೆನಾ? Thank you so much.
ಅದಕ್ಕೋಸ್ಕರ ಇನ್ನೊಮ್ಮೆ ಲೈವ್ ಬರೋಣ, ಲೈವ್ ಬರ್ತೀನಿ ಒಂದ್ಸಲ,
ಹ್ಞೂ ಇನ್ನೊಂದ್ಸಲ ಲೈವ್ ಹೋಗೋಣ, ಓಕೆನಾ? Thank you so much. ಹೀಗೆ ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹ್ಞೂ ಇನ್ಸ್ಟಾಗ್ರಾಮ್ನಲ್ಲಿ ಫಾಲೋ ಮಾಡಿ.
ಲೈಕ್ ಮಾಡಿ. Thank you so much everyone, bye.
Shriya ಹೇಳು, ನೀನೇನು ಹೇಳ್ತೀಯಾ ಆನಿವರ್ಸರಿ ಬಗ್ಗೆ?
ಅವಳು
ಅಲ್ಲಿ ಬ್ಯುಸಿ ಆಗೋಗಿದ್ದಾಳೆ.
ತಿನ್ನೋದ್ರಲ್ಲಿ ಬಿಸಿ ಇದ್ದಾಳೆ.
ಮತ್ತೆ ಆನಿವರ್ಸರಿ ಈ ಥರ ಏನಾದ್ರು ಬಂದ್ಬಿಟ್ರೆ ಅವಳಿಗೆ ಕೇಕ್ ಕಂಡ್ರೆ ಇಷ್ಟ. Thank you so much guys, bye.
ಅಲ್ಲ.
Bye.
Bye.